ನಮಸ್ಕಾರ, ನಾನು Dr Prienka Panale, obstetrician, gynaecologist ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಲಾಸ್ಟ್ ವಿಡಿಯೋನಾಗೆ ನಾನು ಹೇಳೀನಿ, ಲಾಸ್ಟ್ ವಿಡಿಯೋನಾಗೆ ಫೀಮೇಲ್ ಇನ್ಫರ್ಟಿಲಿಟಿ ಏನಿರ್ತೈತೆ ಅಂತ ನಾನು ಹೇಳೀನಿ. ಕಾಸಸ್ ಆಫ್ ಇನ್ಫರ್ಟಿಲಿಟಿ, ಬಾಂಜ್ತನದ ಏನು ಕಾರಣ ಅದಾವೆ ನಾನು ಹೇಳ್ತಾ ಇದ್ದೀನಿ. ನಾನು ಫಸ್ಟ್ ಹೇಳೀನಿ ಅದೇ ಅಂದರೆ ಫೀಮೇಲ್ದು, ಮಹಿಳಾದ ಕಾರಣ ನಾನು ಹೇಳಿದ್ದು ಲಾಸ್ಟ್ ವಿಡಿಯೋನಾಗೆ. ನೀವು ನೋಡಲಿಲ್ಲ ಅಂದರೆ ಹೋಗಿ ನೋಡ್ಬೋದು. ಇವತ್ತು ನಾವು ಇಂಪಾರ್ಟೆಂಟ್ ಟಾಪಿಕ್ ಅದೇ. ಅದು ಹೇಗೆ ಹಾಗೇನಿರಲ್ಲ, ಅದು ಎಲ್ಲ ಬಾಂಜ್ತನದ ಕಾಸಸ್ ಫಿಮೇಲ್ನಾಗೆ ಇರ್ತವೆ ಅಂತ. ಮಕ್ಕಳು ಆಗಲ್ಲ ಆಗ್ಲಾರ್ದ ಕಾರಣ ಬರೀ ಫಿಮೇಲ್ಸೇ ಇರ್ತಾರೆ, ಬರೀ ಮಹಿಳಾನೇ ಇರ್ತಾರೆ ಅಂತ ಏನು ಇಲ್ಲ. ಇವತ್ತು ನಾನು ಪುರುಷ ಬಾಂಜ್ತನದ ರೀಸನ್ಸ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಕಾಸಸ್ ಏನಿರ್ತವೆ, ಪುರುಷನಾಗೂ ಏನು ಚೇಂಜಸ್ ಮಾಡಬೇಕು, ಮೇಲ್ ಇನ್ಫರ್ಟಿಲಿಟಿ ಯಾಕೆ ಆಗತ್ತೆ ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನಾವು ಇವತ್ತಿಂದ ಗ್ರೋಯಿಂಗ್ ಜನ್ರೇಷನ್ನಾಗಿದ್ದೀವಿ. ಅದ್ರಾಗೆ ನಾವು ಇದು ಓಲ್ಡ್ ಥಿಂಕಿಂಗ್ ಇಡಬಾರ್ದು, ಅದಂದರೆ ಮಹಿಳಾನೇ ಎಲ್ಲ ಬಾಂಜ್ತನದ ಕಾರಣ ಅಂತ. ಇವತ್ತು ನಾನು ಪುರುಷಂದು ಕಾರಣ ಹೇಳ್ತೀನಿ. ಅದ್ರಾಗ ಏನಿದ್ರೆ ನೀವು ಕಪಲ್ ಆಗಿ ನನ್ನ ಹತ್ರ ಬರ್ಬೋದು, ಚೆಕಪ್ ಮಾಡಿಸ್ಬೋದು, ಮತ್ತು ನಾನು ನಿಮ್ಮ ಕಾಸಸ್ ಹೇಳ್ತೀನಿ. ಫಸ್ಟ್ ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಕಾರಣ, very important cause of male infertility ಅಂದರೆ ಅಡಿಕ್ಷನ್, ಆಲ್ಕೋಹಾಲ್ ಕನ್ಸಂಪ್ಷನ್, ದಾರು ಕುಡಿಯೋದು, ಸಿಗರೆಟ್ ಸೇದೋದು ಮತ್ತು ಡ್ರಗ್ಸ್ ತಗೊಳ್ಳೋದು, ಇವು ಎಲ್ಲ ಕಾರಣ ಅದಾವೆ. ಯಾಕಂದರೆ ಸ್ಪರ್ಮ್ ಕೌಂಟ್, ಇವು ಎಲ್ಲ ಕಾರಣಿಗೆ ನಮ್ಮ ಸ್ಪರ್ಮ್ ಕೌಂಟ್, ನಿಮ್ಮ ಸ್ಪರ್ಮ್ ಕೌಂಟ್ ಪೂರಾ ಕಮ್ಮಿ ಆಗ್ತವೆ. ಅದಕ್ಕೆ ಫಸ್ಟ್ ಅಡಿಕ್ಷನ್ ಬಿಡೋದು ಬಹಳ ಇಂಪಾರ್ಟೆಂಟ್ ಐತಿ. ಅಡಿಕ್ಷನ್ ಮಾಡೋದು is a big no. ಮತ್ತು ಅಡಿಕ್ಷನ್ ಬಿಡೋದು, ಆಲ್ಕೋಹಾಲ್, ದಾರು ಕುಡಿಯೋದು ಬಿಡೋದು, ಸಿಗರೆಟ್ ಬಿಡೋದು, ಮತ್ತು ಇದು ಎಲ್ಲ ಮಾಡಿದ್ರೆ ನಿಮ್ಮ ಸ್ಪರ್ಮ್ ಕೌಂಟ್ ಚಲೋ ಆಗ್ತೈತಿ. ಇಲ್ಲಿಕಂದರೆ ನಿಮ್ಗೆ ಮಗು ಆಗೋದಕ್ಕೆ ಭಾಳ ಪ್ರಾಬ್ಲಮ್ ಬರ್ತೈತಿ. ಸೆಕೆಂಡ್ ಇಂಪಾರ್ಟೆಂಟ್ ಕಾರಣ ಅಂದರೆ life style, sedentary life style ಆಗಿಬಿಟ್ಟೈತಿ ಎಲ್ಲರಿಗೆ. ಕೂತು ವರ್ಕ್ ಮಾಡೋದೈತಿ, ವರ್ಕ್ ಫ್ರಮ್ ಹೋಮ್ ಮಾಡೋದೈತಿ, ಏನು ಎಕ್ಸಸೈಸ್ ಇಲ್ಲ, ಏನು ಜಂಕ್ ಫುಡ್ ತಿನ್ನೋದೈತಿ, ಹೆಲ್ದಿ ಫುಡ್ ಮನೆಯಿಂದ ಊಟ ಮಾಡೋದಿಲ್ಲ. ಅದರದ್ದು ಎಫೆಕ್ಟ್ ಸ್ಪರ್ಮ್ ಮೇಲೆ ಆಗುತ್ತೆ ಮತ್ತು ಅದರಲ್ಲೇನು ಸ್ಪರ್ಮ್ ಕೌಂಟ್ ಕಮ್ಮಿ ಆಗುತ್ತೆ. ಇದು ಎಲ್ಲ ಹೆಲ್ದಿ ತಿನ್ನಬೇಕು, ಮಸಾಲೆದಾರ್ ಎಲ್ಲ ಅವಾಯ್ಡ್ ಮಾಡಬೇಕು ಮತ್ತು ಎಕ್ಸಸೈಸ್ ಮಾಡಬೇಕು. ಡೈಲಿ 1 hour you should take out for exercise. Exercise 1 hour ಅಷ್ಟು ಮಾಡಬೇಕು. ಅದು ಅಡ್ರಿನಾಲಿನ್ ಕಾರ್ಡಿಯೋ ಮಾಡಬೇಕು, ಅಡ್ರಿನಾಲಿನ್ ಇನ್ಕ್ರೀಸ್ ಮಾಡುತ್ತೆ ಮತ್ತು ಅದ್ರ ಸಟ್ಟೆಗೆ ಕ್ವಾಲಿಟಿ ಆಫ್ ಸ್ಪರ್ಮ್ಸ್ನು ಚಲೋ ಇರ್ತವೆ. ಥರ್ಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ವೆರಿ ರೇರ್ ಅಂದ್ರೂ ಜೆನೆಟಿಕ್ ಕಾಸ್ ಇರ್ಬೋದು. ಮನೆ ಜನ್ರೇಷನ್ ಟು ಜನ್ರೇಷನ್ ಬರ್ತಾ ಇದೆ.
ಪೇರೆಂಟ್ಸ್ಗೆ ಇತ್ತು, ಅಜ್ಜಿ ಅಜ್ಜೊಬಾಗಿತ್ತು, ಮತ್ತು ಎಲ್ಲರಿಗಿತ್ತು, ಮತ್ತು ನಿಮ್ಗೆ ಬರ್ತಾ ಇದೆ. ಅದು ಭಾಳ ರೇರ್ ಇರುತ್ತೆ. ನಿಮ್ದು ಎಲ್ಲಾರ್ದು ಮನ್ಯಾಗೆ ಜನ್ರೇಷನ್ ಸ್ಪರ್ಮ್ ಕೌಂಟ್ ಕಮ್ಮಿ ಇರುತ್ತೆ. ಇದು ಥರ್ಡ್ ಕಾಮನ್ ಕಾಸ್ ಇರ್ಬೋದು, ವೆರಿ ರೇರ್ಲಿ ಆಗತ್ತೆ ಇದು. ಫೋರ್ತ್ ಇಂಪಾರ್ಟೆಂಟ್ ನೋಡಬೇಕಂದ್ರೆ ಎಂಡೋಕ್ರೈನ್. ಅದು ಫಿಮೇಲ್ಸ್ನಾಗೂ ಇನ್ಫರ್ಟಿಲಿಟಿ ನಾನು ಹೇಳೀನಿ, ನಾನು ಎಂಡೋಕ್ರೈನ್ ಅಲ್ಲೂ ಹೇಳೀನಿ. ನಿಮ್ಗೂ ಥೈರಾಯ್ಡ್ ಆಗ್ಬೋದು, ನಿಮ್ಗೂ ಡಯಾಬಿಟೀಸ್ ಆಗ್ಬೋದು, ನಿಮಗೂ ಹೈಪರ್ ಟೆನ್ಷನ್ ಆಗ್ಬೋದು. ಎನಿ ಮೆಡಿಕಲ್ ಇಲ್ನೆಸ್ ನಿಮ್ಗೆ ಆಗುತ್ತೆ ಅಂದರೆ ನಿಮ್ಮ ಸ್ಪರ್ಮ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಅದಾದ್ರೂ ಮಕ್ಕಳು ಆಗೋದು ಪ್ರಾಬ್ಲಮ್ ಬರುತ್ತೆ. ಇದು ಏನು ಯಾವ ಟೈಮು ನೀವು ಕಪಲ್ ನನ್ನ ಹತ್ರ ಬರ್ತೀರಿ, ನಾನು ಇದೆಲ್ಲ ಚೆಕ್ ಮಾಡೋದು ಮತ್ತು ನಿಮಗೆ ಹೇಳೋದು ಏನು ಎದ್ರನಾಗೆ ಪ್ರಾಬ್ಲಮ್ ಐತಂತ. ಅದಕ್ಕೆ ಯಾವ ಟೈಮ್ನು ಹಾಸ್ಪಿಟಲ್ ವಿಸಿಟ್ ಮಾಡ್ತೀರಿ, ಆ್ಯಸ್ ಅ ಕಪಲ್ ನೀವು ವಿಸಿಟ್ ಮಾಡಬೇಕು. ಎಲ್ಲ ಪ್ರಾಬ್ಲಮ್ಸ್ ಗೊತ್ತಾಗ್ತವೆ, ಫೀಮೇಲ್ ಪ್ರಾಬ್ಲಮ್ಸ್ನು ಗೊತ್ತಾಗ್ತವೆ, ಮೇಲ್ ಪ್ರಾಬ್ಲಮ್ಸ್ನು ಗೊತ್ತಾಗ್ತವೆ. ನಮ್ಗೆ ಗೊತ್ತಾಗ್ತೈತಿ ಎಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ, ಅದ ಅಕಾರ್ಡಿಂಗ್ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. Thank you.